ಮಿಥುನ ರಾಶಿಯವರಿಗೆ ಹೇಗಿದೆಯಪ್ಪ ಗುರು ಪರಿವರ್ತನೆ ಅಂದರೆ ಈ ವಿಡಿಯೋನಲ್ಲಿ ನೋಡೋಣ. ನನ್ನ ಸ್ನೇಹಿತರು ಹೇಳ್ತಿದ್ರು, ಸರ್ ಬರೀ ರಾಶಿ ಹೇಳ್ಬಿಡಿ, ನಕ್ಷತ್ರ ಕೂಡ ಹೇಳಿ, ಯಾಕಂದರೆ ಕೆಲವರಿಗೆ ನಕ್ಷತ್ರ ಗೊತ್ತಿದ್ರೆ ರಾಶಿ ಗೊತ್ತಿರೋದಿಲ್ಲ, ರಾಶಿ ಗೊತ್ತಿದ್ರೆ ನಕ್ಷತ್ರ ಗೊತ್ತಿರೋದಿಲ್ಲ ಅಂತ. ನಾನು ಆಲ್ರೆಡಿ ಮೇಷರಾಶಿನಲ್ಲಿ ಅಶ್ವಿನಿ ಭರಣಿ ಎರಡರದ್ದು ನಾಲ್ಕು ಪಾದ ಇರುತ್ತೆ, ಕೃತಿಕಾದು ಒಂದು ಪಾದ, ಮೊದಲನೇ ಪಾದ ಇರುತ್ತೆ. ಈ ಈ ಒಂಬತ್ತು ಪಾದಗಳು ಸೇರಿದ್ರೆ ಒಂದು ರಾಶಿ, ಅದೇ ಮೇಷರಾಶಿ. ಹಾಗೆ ವೃಷಭ ರಾಶಿನಲ್ಲಿ ಕೃತಿಕಾ ನಕ್ಷತ್ರದ್ದು ಮೂರು ಪಾದಗಳಿರುತ್ತೆ, ರೋಹಿಣಿ ನಕ್ಷತ್ರದ್ದು ನಾಲ್ಕು ಪಾದಗಳಿರುತ್ತೆ, ಮೃಗಶಿರದು ಎರಡು ಪಾದಗಳಿರುತ್ತೆ. ಅಂದರೆ ಕೃತಿಕಾ ಮೂರು, ರೋಹಿಣಿ ನಾಲ್ಕು, ಮೃಗಶಿರ ಎರಡು, ಟೋಟಲ್ ಒಂಬತ್ತು ಪಾದಗಳು. ಇದು ಸೇರಿದ್ರೆ ವೃಷಭ ರಾಶಿ ಆಗುತ್ತೆ. ಹಾಗೆ ಮಿಥುನ ರಾಶಿಯಲ್ಲಿ ಮೃಗಶಿರ ನಕ್ಷತ್ರದ ಎರಡು ಪಾದ, ಆರುದ್ರ ನಕ್ಷತ್ರದ ನಾಲ್ಕು ಪಾದ ಮತ್ತು ಪುನರ್ವಸು ನಕ್ಷತ್ರದ ಮೂರು ಪಾದ, ಮೊದಲನೇ ಮೂರು ಪಾದ ಆಯಿತಾ. ಸೊ ಇವಾಗ ಮಿಥುನ ರಾಶಿಯವರ ಬಗ್ಗೆ ಮಾತಾಡೋಣ. ಮಿಥುನ ರಾಶಿಯವರಿಗೆ ಜನ್ಮದಲ್ಲೇ ಗುರು ಇದ್ದರು, ಅಂದರೆ ಮಿಥುನ ರಾಶಿನಲ್ಲೇ ಜನ್ಮ ನಕ್ಷತ್ರ ಅನುಸಾರ ಗುರು ಮಿಥುನ ರಾಶಿನಲ್ಲೇ ಇದ್ದರು, ಅಂದರೆ ಬೃಹಸ್ಪತಿ. ಇವಾಗ ಬೃಹಸ್ಪತಿ ಜನ್ಮರಾಶಿಯಿಂದ ಕಟಕ ರಾಶಿಗೆ ಅಂದರೆ ಧನಸ್ಥಾನಕ್ಕೆ ಬರ್ತಿದ್ದಾರೆ. ನಾನಿವಾಗ ಚಾರ್ಟ್ ಹಾಕಿರ್ತೀನಿ, ನೀವು ಸ್ವಲ್ಪ ನೋಡಿ. ಕಟಕ ರಾಶಿನಲ್ಲಿ ಗುರು ಇದ್ದು ಅದು ಪುನರ್ವಸು ನಕ್ಷತ್ರದ ನಾಲ್ಕನೇ ಪಾದದಲ್ಲಿದ್ದು, ಸಿಂಹರಾಶಿನಲ್ಲಿ ಪೂರ್ವಭಾದ್ರ ನಕ್ಷತ್ರದ ನಾಲ್ಕನೇ ಪಾದದಲ್ಲಿ ಕೇತು, ಉತ್ತರ ಪಾಲ್ಗುಣಿ ಅಂದರೆ ಉತ್ತರ ನಕ್ಷತ್ರದ ಮೊದಲನೇ ಪಾದದಲ್ಲಿ ಚಂದ್ರ, ಇಬ್ಬರು ಜೊತೆ ಜೊತೆಯಲ್ಲೇ ಇರ್ತಾರೆ ಎಲ್ಲಿ ಸಿಂಹರಾಶಿನಲ್ಲಿ. ಮತ್ತು ಕನ್ಯಾ ರಾಶಿನಲ್ಲಿ ಶುಕ್ರ ಬಂದು ಹಸ್ತ ನಕ್ಷತ್ರದಲ್ಲಿರ್ತಾರೆ. ಆಮೇಲೆ ಚಿತ್ತ ನಕ್ಷತ್ರದಲ್ಲಿ ಸೂರ್ಯ, ಅದು ತುಲಾರಾಶಿನಲ್ಲಿ. ವಿಶಾಖ ನಕ್ಷತ್ರದ ಮೊದಲನೇ ಪಾದ ಬುಧ, ವಿಶಾಖ ನಕ್ಷತ್ರದ ಎರಡನೇ ಪಾದ ಕುಜ, ಇವರು ಸೂರ್ಯನೊಟ್ಟಿಗೆ ತುಲಾರಾಶಿನಲ್ಲಿ ಇರ್ತಾರೆ. ಹಾಗೆ ರಾಹು ಬಂದ್ಬಿಟ್ಟು ಪೂರ್ವ ಭಾದ್ರ ನಕ್ಷತ್ರದ ಎರಡನೇ ಪಾದದಲ್ಲಿ ಸಂಚರಿಸ್ತಾ ಇರ್ತಾರೆ, ಅದು ಕುಂಭರಾಶಿನಲ್ಲಿ ಆಯಿತಾ. ಸೊ ಹೀಗಿದೆ. ಈ ಸಮಯ ಮಿಥುನ ರಾಶಿಯವರಿಗೆ ತುಂಬ ಅನುಕೂಲ ಇರುತ್ತೆ. ಅಂದರೆ ಒಂದು hundred percent hundred percent consider ಮಾಡಿದ್ರೆ ಅಟ್ಲೀಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಅನುಕೂಲ ಇರುತ್ತೆ. ಟ್ವೆಂಟಿ ಪರ್ಸೆಂಟ್ ಯಾಕೆ ಅನುಕೂಲ ಇರಲ್ಲಪ್ಪ ಅಂದರೆ, ಒಂದು ಸೂರ್ಯ ನೀಚ, ಇನ್ನೊಂದು ಕೇತು ಚಂದ್ರನೊಟ್ಟಿಗೆ ತೃತೀಯದಲ್ಲಿರ್ತಾರೆ. ಸೊ ಅದು ಬಿಟ್ಟರೆ ಇನ್ನೇನೂ ಇಲ್ಲ, ಜಾಸ್ತಿ ಏನಿಲ್ಲ. ಸೊ ಮೊದಲನೇದಾಗಿ ಗುರು ಧನಸ್ಥಾನಕ್ಕೆ ಬಂದಿದ್ದ ತಕ್ಷಣ ಏನಾಗುತ್ತೆ, ಮಿಥುನ ರಾಶಿಯವರಿಗೆ ಧನಾರ್ಜನೆ ಶುರು ಆಗುತ್ತೆ, ಜಾಸ್ತಿ ಶುರು ಆಗುತ್ತೆ. ಹೇಗೆ ಶುರು ಆಗುತ್ತೆ ಅಂದರೆ ಕೂತಿ ಜಾಗದಲ್ಲಿ ದ ದುಡ್ಡು ಬಂದ್ಬಿಡುತ್ತಾ? ಇಲ್ಲ. ಏನಾಗುತ್ತೆ, ಮಿಥುನ ರಾಶಿಯವರು ಕೆಲವು ಕೆಲಸಗಳು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಕಷ್ಟ ಬಿದ್ದು. ಯಾಕಂದರೆ ಕರ್ಮಸ್ಥಾನದಲ್ಲಿ ಅಷ್ಟಮ ಮತ್ತು ನವಮಾಧಿಪತಿ ಶನಿ ವಕ್ರನಾಗಿ ಕೂತಿದ್ದಾರೆ. ಸೊ ಇದೇನಾಗುತ್ತೆ, ಶನಿ ಏನು ಮಾಡ್ತಾರೆ, ಶನಿ ದೃಷ್ಟಿ ದಶಮದಲ್ಲಿದ್ದು ವ್ಯಯಭಾವ ಅಂದರೆ ದ್ವಾದಶದಲ್ಲಿ ದೃಷ್ಟಿ ಆಗ್ತಾರೆ. ಆವಾಗ ಮಿಥುನ್ ರಾಶಿನವರು ತುಂಬ ಯೋಚನೆ ಮಾಡಿ ಖರ್ಚು ಮಾಡೋಕ್ಕೆ ಶುರು ಮಾಡ್ತಾರೆ. ಸುಮ್ಮನೆ ಅನ್ನೆಸೆಸರಿ ಖರ್ಚು ಮಾಡೋಕ್ಕೆ ಹೋಗಲ್ಲ. ಇದು ಖರ್ಚು ಮಾಡಿದ್ರೆ ಒಳ್ಳೇದಾ, ಬೇಕಾ ಬೇಡವಾ ಎಲ್ಲ ಯೋಚನೆ ಮಾಡ್ತಾರೆ. ಹಾಗೆ ಗುರು ದ್ವಿತೀಯದಲ್ಲಿದ್ದಾಗ ಅಲ್ಲಿಂದ ಕೂತ್ಕೊಂಡು ಶನೇಶ್ವರನ ಮೇಲೆ ದೃಷ್ಟಿ, ಅಂದರೆ ಕನ್ ಮೀನರಾಶಿಯ ಅಧಿಪತಿ ಗುರು ಕಟಕನಲ್ಲಿ ಕೂತ್ಕೊಂಡು ಮೀನರಾಶಿ ಮೇಲೆ ನವಮ ದೃಷ್ಟಿ ಬೀರ್ತಾರೆ. ಸೊ ಅದರಿಂದ ಏನಾಗುತ್ತೆ, ಧರ್ಮ ಕಾರ್ಯದಲ್ಲಿ ಧರ್ಮ ಧರ್ಮಾಚರಣೆಯ ಆಸಕ್ತಿ ಉಂಟಾಗುತ್ತೆ. ಮಾತು ಒಳ್ಳೆ ಮಾತಾಡ್ತಾರೆ, ಎಲ್ಲರೊಟ್ಟಿಗೆ ಒಳ್ಳೆ ಸಂಬಂಧ, ಅಂದರೆ ಸೊಸೈಟಿ ಆಗಲಿ ಯಾರೇ ಆಗಿರಲಿ ಎಲ್ಲರ ಹತ್ರ ಒಂದು ಸಾತ್ವಿಕ ಭಾವನೆಯಿಂದ ಎಲ್ಲರ ಹತ್ರ ಇಂಟ್ರ್ಯಾಕ್ಟ್ ಮಾಡ್ತಾರೆ, ಮನ್ನಣೆ ಪಡಿತಾರೆ, ಮತ್ತು ಸೊಸೈಟಿನಲ್ಲಿ ಗೌರವ ಸಿಗುತ್ತೆ. ಆಮೇಲೆ ಒಳ್ಳೆ ಒಳ್ಳೆ ಕಾರ್ಯಗಳು ಮಾಡ್ತಾರೆ. ಅದರಿಂದ ಏನಾಗುತ್ತೆ, ಅವ್ರಿಗೆ ಸೊಸೈಟಿ ಆಗಲಿ, ಆಫೀಸ್ ಆಗಲಿ, ಮತ್ತು ಫ್ಯಾಮ್ಲಿ ಆಗಲಿ ಎಲ್ಲ ಅಪ್ರಿಷಿಯೇಟ್ ಮಾಡ್ತಾರೆ. ತಂದೆ ತಾಯಿಗಳು ತುಂಬ ಸಂತೋಷ ಬೀಳ್ತಾರೆ. ಆಮೇಲೆ ಅವ್ರಿಗೆ ಹೆಮ್ಮೆ ಅನಿಸುತ್ತೆ. ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ, ಚಿಕ್ಕವರಾಗಲಿ ದೊಡ್ಡವರಾಗಿರಲಿ, ಮಿಥುನ ರಾಶಿಯವರು ಅವರಿಗೆ ಇವಾಗ ಅವ್ರ ತಂದೆ ತಾಯಿ ತುಂಬ ಹೆಮ್ಮೆ ಬೀಳ್ತಾರೆ. ಯಾಕಂದರೆ ಅವರು ಬಿಹೇವಿಯರ್ ಸ್ವಲ್ಪ ಬದಲಾಗುತ್ತೆ ಆಟೋಮೆಟಿಕ್ಕಾಗಿ, ಯಾರು ಹೇಳೋದೇ ಬೇಕಾಗಿಲ್ಲ. ಬೃಹಸ್ಪತಿಯವರು ಅದನ್ನು ಬದಲಾಯಿಸ್ತಾರೆ. ಬೃಹಸ್ಪತಿ ಮತ್ತು ಶನೇಶ್ವರ ಇಬ್ಬರು ಬದ್ ಬದಲಾಯಿಸ್ತಾರೆ. ಆವಾಗಲೇ ಹೇಳಿದ್ನಲ್ಲ, ಶನೇಶ್ವರ ಕರ್ಮಸ್ಥಾನದಲ್ಲಿ ಕೂತ್ಕೊಂಡು ವ್ಯಯಭಾವ ಅಂದರೆ ಹನ್ನೆರಡನೇ ಸ್ಥಾನದಲ್ಲಿ ಹನ್ನೆರಡನೇ ಮನೆ ನೋಡ್ತಾ ಇರ್ತಾರೆ. ಬಟ್ ಇಲ್ಲಿ ಏನಪ್ಪ ಕನ್ಸರ್ನ್ ಅಂದರೆ ತೃತೀಯದಲ್ಲಿ ಕೇತು ಇದೆ. ಸೊ ಅವರು ಧೈರ್ಯವಾಗಿ ಮುನ್ನುಗ್ಗಲ್ಲ. ಯಾಕಂದರೆ ಅಲ್ಲಿ ಕೇತು ಕೇತು ಒಳ್ಳೆ ಸ್ಥಾನ ಅಲ್ಲ ಕೇತುಗೆ. ಅಂದರೆ ಸಿಂಹರಾಶಿ ಆ ಕೇತುಗೆ ಸ್ಥಾನನೇ ಅಲ್ಲ. ಕೇತು ಬಂದ್ಬಿಟ್ಟು ಧನುರ್ರಾಶಿ ಅಥವಾ ಮೀನರಾಶಿನಲ್ಲಿದ್ದರೆ ತುಂಬ ಚೆನ್ನಾಗಿರ್ತಾರೆ, ಒಳ್ಳೆ ಒಳ್ಳೆ ರಿಸಲ್ಟ್ ಕೊಡ್ತಾರೆ. ಅದರಲ್ಲಿ ಒಳ್ಳೆ ಒಳ್ಳೆ ರಿಸಲ್ಟ್ ಯಾಕೆ ಕೊಡ್ತಾರೆ ಅಂದರೆ ಕೇತು ಮೇಲೆ ಯಾವುದೇ ಪಾಪ ದೃಷ್ಟಿ ಬೀಳಬಾರ್ದು, ಅಂದರೆ ಪಾಪಗ್ರಹದ ಕಡೆಯಿಂದ ದೃಷ್ಟಿ ಬೀಳಬಾರ್ದು. ಯಾವುದು ಪಾಪಗ್ರಹ ಅಂದರೆ ಶನೀಶ್ವರ, ಅಂದರೆ ಶನಿ, ಕುಜ, ಸೂರ್ಯ, ಇವ್ರದ್ದೆಲ್ಲ ದೃಷ್ಟಿ ಬೀಳಬಾರ್ದು. ಅದೇನಾಯ್ತು ಅದೇನಾಗುತ್ತೆ, ಅದು ಅವ್ರ ಥರನೇ ರೆಸ್ಪಾಂಡ್ ಮಾಡೋಕ್ಕೆ ಶುರು ಮಾಡ್ತಾರೆ. ಸೊ ಹಾಗಾಗಿ ಒಂದು ಇನ್ನೊಂದೇನಪ್ಪ ಅಂದರೆ ಕೇತು ಇಲ್ಲ ತಣ್ ತಲೆ ಗಟ್ಟಿದೆ ಅಂದ್ಬಿಟ್ಟು ಹೋಗಿ ಬಂಡೆ ಹೊಡ್ಕೊಳ್ತಾರಲ್ಲ, ಹಂಗೂ ಮಾಡ್ತಾನೆ ಬೇಕಾದರೆ. ಅಥವಾ ತುಂಬ ಒಂಥರ ಭಯ ಬೀಳ್ತಾರೆ ಮುಂದೆ ಮುಂದೆ ಹೋಗೋದಕ್ಕೆ ಕೇತು ಅಲ್ಲಿರೋದ್ರಿಂದ. ಅದರೊಟ್ಟಿಗೆ ಚಂದ್ರನೊಟ್ಟಿಗೆ ಇರೋದ್ರಿಂದ ಚಂದ್ರ ಅಲ್ಲಿರಲ್ಲ. ಜನ್ಮರಾಶಿ ಅಂತ ಕನ್ಸಿಡರ್ ಮಾಡಿದ್ರೆ ಚಂದ್ರ ಬಂದ್ಬಿಟ್ಟು ಮಿಥುನ್ ರಾಶಿಲಿ ಇರಬೇಕು ಲೆಕ್ಕ ಅಲ್ವಾ. ಆದರೆ ನಾನು ಗುರು ಗುರು ಗೋಚಾರ ಏನಿದೆಯಲ್ಲ, ಗುರುವಿನ ಗೋಚಾರ ಸಮಯದಲ್ಲಿ ಯಾವ್ಯಾವ ನ ಯಾವ್ಯಾವ ರಾಶಿ ಎಲ್ಲೆಲ್ಲಿರುತ್ತೆ, ಅದರದ್ದು ಎಫೆಕ್ಟ್ ಹೆಂಗಿರುತ್ತೆ, ಅದರ ಆಧಾರಿತ ನಾನು ಹೇಳ್ತಾ ಇರೋದು. ಸೊ ಒಂದು ತಿಂಗಳ ಕಾಲ ಧೈರ್ಯ ಸ್ವಲ್ಪ ಕಮ್ಮಿ ಆಗುತ್ತೆ. ಆಮೇಲೆ ಮುಂದೆ ನುಗ್ಗಿ ಮಾಡೋವಂಥದ್ದು ಅವೆಲ್ಲ ಇರಲ್ಲ. ಯಾರಾದರೂ ಎಂಕರೇಜ್ ಮಾಡಬೇಕು ಅವ್ರಿಗೆ, ಏ ನಿನ್ನ ಕೈಯಲ್ಲಿ ಮಾಡೋಕ್ಕಾಗುತ್ತೆ ಮಾಡು ಅಂತ. ಯಾರಾದರೂ ಹೆಣ್ಮಕ್ಳಾಗಿರಲಿ ಗಂಡು ಮಕ್ಕಳಾಗಿರಲಿ ಯಾರಾದರೂ ಒಬ್ರು ಎಂಕರೇಜ್ ಮಾಡಬೇಕು. ಅದು ಫ್ಯಾಮಿಲಿ ಮೆಂಬರ್ ಆಗಿರಲಿ, ಫ್ರೆಂಡ್ಸ್ ಆಗಿರಲಿ, ಕಲೀಗ್ಸ್ ಆಗಿರಲಿ, ಸೊಸೈಟಿನಲ್ಲಿ ಯಾರೇ ಆಗಿರಲಿ, ಏ ನಿನ್ನ ಕೈಯಲ್ಲಿ ಮಾಡೋಕ್ಕಾಗುತ್ತೆ, ನನಗೆ ನಂಬಿಕೆ ಇದೆ, ನೀನು ಮುನ್ನುಗ್ಗು ಅಂದಾಗ ಆವಾಗ ಸ್ವಲ್ಪ ಹೌದಲ್ವ ಟ್ರೈ ಮಾಡ್ತೀನಿ ಅಂತ ಟ್ರೈ ಮಾಡ್ತಾರೆ, ಆವಾಗ ಸಕ್ಸಸ್ ಆಗುತ್ತೆ ಡೆಫಿನೆಟ್. ಇನ್ನೊಂದೇನಪ್ಪ ಅಂದರೆ, ರಾಹು ಪಂಚಮ ದೃಷ್ಟಿ ಮಿಥುನ ರಾಶಿ ಮೇಲಿದೆ. ರಾಹುವಿನ ಪಂಚಮ ದೃಷ್ಟಿ ಮಿಥುನ ರಾಶಿ ಮೇಲಿದ್ದಾಗ ಸ್ವಲ್ಪ ಅದನ್ನು ಹೇಳ್ತಾರಲ್ಲ, ನರಿ ಬುದ್ಧಿ ಅಂತಾರಲ್ಲ, ಆ ನರಿ ಬುದ್ಧಿ ತೋರ್ಸೋಕೆ ಹೋಗ್ತಾರೆ. ಆ ನರಿ ಬುದ್ಧಿ ತೋರಿಸಿ ಎಡವ್ತಾರೆ, ಅದನ್ನು ಮಾಡಬಾರ್ದು. ಇನ್ನೊಂದೇನಪ್ಪ ಅಂದರೆ, ಪಂಚಮದಲ್ಲಿ ನೀಚ ಸೂರ್ಯ, ಬುಧ, ಆಮೇಲೆ ಕುಜ ಇದ್ದಾರೆ. ಯಾರೊಟ್ಟಿಗೆ? ಇದು ಶುಕ್ರನ ಪರಿವರ್ತನೆ ಒಟ್ಟಿಗೆ, ಚತುರ್ಥಾಧಿಪತಿ ಮತ್ತು ಪಂಚಮಾಧಿಪತಿ ಪರಿವರ್ತನೆ ಇದೆಯಲ್ಲ ಅದರೊಟ್ಟಿಗೆ. ಸೊ ಏನಾಗುತ್ತೆ ಇಲ್ಲಿ, ಫಸ್ಟ್ ಆಫ್ ಆಲ್ ಅವ್ರ ಮಕ್ಕಳು ಸ್ವಲ್ಪ ಹಠ ಮಾಡ್ತಾರೆ ಜಾಸ್ತಿ. ಮಿಥುನ್ ರಾಶಿಯವರ ಮಕ್ಕಳು ಅವರು ಹಠ ಮಾಡ್ತಾರೆ, ಹೇಳೋ ಮಾತು ಕೇಳಲ್ಲ, ಆಮೇಲೆ ತುಂಬಾ ಆರ್ಗ್ಯೂ ಮಾಡ್ತಾರೆ ತಂದೆ ತಾಯಿ ಒಟ್ಟಿಗೆ, ಮಿಥುನ ರಾಶಿಯವರ ಒಟ್ಟಿಗೆ. ಹಾಗೆಯೇ ಮಕ್ಕಳಿಗೂ ಒಂದು ಸ್ವಲ್ಪ ಅದೇನೋ ಅಚಾನಕ್ಕಾಗಿ ನಾನು ಯಾರ ಮಾತು ಕೇಳಬೇಕು, ನಮ್ಮ ತಂದೆ ತಾಯಿ ಮಾತು ಯಾಕೆ ಕೇಳಬೇಕು, ನನಗೆಲ್ಲ ಬುದ್ಧಿ ಇದೆ, ನನಗೆಲ್ಲ ಗೊತ್ತು, ನಾನೇ ನಾನೇ ಸರಿ ಅನ್ನೋದೊಂದು ಆ್ಯಟಿಟ್ಯೂಡ್ ಬಂದ್ಬಿಡುತ್ತೆ ಯಾರಿಗೆ? ಮಿಥುನ ರಾಶಿಯವರ ಮಕ್ಕಳಿಗೆ. ಅದರಿಂದ ಏನಾಗುತ್ತೆ, ಇವ್ರ ಮನಸ್ಸು ತುಂಬ ಬೇಜಾರಾಗುತ್ತೆ. ಮತ್ತು ಸ್ವಲ್ಪ ತುಂಬ ಕ್ರೂರಿ ಥರ, ಅಂದರೆ ಕ್ರೂರಿ ಅಂದರೆ ನಿಜವಾಗ್ಲೂ ಕ್ರೂರಿ ತೋರಿಸ್ಬಿಡೋದಿಲ್ಲ, ಆ ಮಕ್ಕಳ ಮೇಲೆ ಸ್ವಲ್ಪ ದಬ್ಬಾಳಿಕೆ ಮಾಡ್ತಾರೆ. ನನ್ನ ಮಾತು ಯಾಕೆ ಕೇಳಲ್ಲ ಅಂತ ಹೊಡಿತಾರೆ, ಬೈತಾರೆ. ದೊಡ್ಡವರಾದರೆ ಬೈತಾರೆ, ಚಿಕ್ಕವರಾದರೆ ಹೊಡಿತಾರೆ. ಆವಾಗ ಒಂದು ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ, ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ. ಆದರೆ ಇವೆಂಚುವಲಿ ಒಂದಿನ ಎರಡು ದಿನ ಹಿಂಗಾಯ್ತು ಅಂದರೆ ಮೂರನೇ ದಿನಕ್ಕೆಲ್ಲ ಸರಿ ಹೋಗ್ತಾರೆ. ತಂದೆ ತಾಯಿ ಮಕ್ಕಳೆಲ್ಲ ಚೆನ್ನಾಗಿರ್ತಾರೆ. ಯಾಕೆ? ಅಲ್ಲಿ ಪರಿವರ್ತನೆ ಇದೆ.
ಸೊ ಅದು ಸೇವ್ ಮಾಡುತ್ತೆ. ಇದು ಅದರೊಟ್ಟಿಗೆ ಇನ್ನೊಂದೇನಪ್ಪ ಅಂದರೆ, ನವಮದಲ್ಲಿ ರಾಹು ಇರೋದ್ರಿಂದ ಸ್ವಲ್ಪ ತಂದೆಯ ಆರೋಗ್ಯಕ್ಕೆ ಸ್ವಲ್ಪ ಏರುಪೇರು ಇರುತ್ತೆ ತಂದೆಯ ಆರೋಗ್ಯಕ್ಕೆ. ಸೊ ತಂದೆಯ ಆರೋಗ್ಯ ಸ್ವಲ್ಪ ನೋಡ್ಕೋಬೇಕಾಗುತ್ತೆ. ಸೊ ಇದನ್ನೆಲ್ಲ ಸಿಂಪಲಾಗಿ ರಿಸಾಲ್ವ್ ಮಾಡಬೇಕಂದ್ರೆ ಮಿಥುನ ರಾಶಿಯವರು ಏನು ಮಾಡಬೇಕಪ್ಪ ಅಂದರೆ, ಮೊದಲನೇದು ಪ್ರತಿದಿನ ಪ್ರತಿದಿನ ವಿಷ್ಣು ಸಹಸ್ರನಾಮ ಕೇಳಲೇಬೇಕು. ಒಂದು ವೇಳೆ ನೀವು ಕೆಲ್ಸಕ್ಕೆ ಹೋಗ್ತಿದ್ದೀರಾ, ನನಗೆ ಟೈಮ್ ಸಿಗ್ತಾಯಿಲ್ಲ, ನನಗೆ ಆ ಮೀಟಿಂಗು, ನೈಟ್ ಬರೋದು ಲೇಟ್ ಆಗಿಬಿಡುತ್ತೆ, ಏನೇ ಹೇಳಿ ಅಟ್ಲೀಸ್ಟ್ ಇದಾದರೂ ಈ ಸೆಂಟೆನ್ಸ್ ಇದೆಯಲ್ಲ, ಇದಾದರೂ ನೀವೇ ಟ್ರಾವೆಲ್ ಮಾಡ್ಬೇಕಾದ್ರೆ ಇಲ್ಲ ಒಂದು ಆಫೀಸಲ್ಲಿ ಕೂತ್ಕೋಬೇಕಾದ್ರೆ ಒಂದು ಫಿಫ್ಟೀನ್ ಮಿನಿಟ್ ಬ್ರೇಕ್ ಆದರೂ ತೊಗೊಳ್ತೀರಲ್ಲ, ಅದ್ರಲ್ಲಿ ಎರಡು ನಿಮಿಷದಲ್ಲಿ ಹೇಳೋ ಎರಡು ನಿಮಿಷನೂ ಬೇಕಾಗಿಲ್ಲ. ಏನಪ್ಪ ಅಂದರೆ, ಶಿವ ಉವಾಚ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ಅಂತ ಮೂರು ನಾಲ್ಕು ಸರಿ, ಮೂರು ಸರಿ ಮಿನಿಮಮ್ ಹೇಳಬೇಕು. ಅಂದರೆ ಹೇಳಿದ್ರೆ ಒಳ್ಳೆಯದು. ನಾನು ಕೇಳಿದ್ರೆ ನಾನು ಹನ್ನೊಂದು ಸರಿ ಹೇಳ್ತೀನಿ. ಅದು ಅದರದ್ದು ಫಲ ಹೆಂಗಿದೆ ಅಂದರೆ, ವಿಷ್ಣು ಸಹಸ್ರನಾಮ ಕೇಳಿದಷ್ಟೇ ಫಲ. ಸ್ವಯಂ ಮಹಾದೇವ ಶಿವ ಹೇಳಿರೋದು ಪಾರ್ವತಿಗೆ. ಸೊ ಏನಕ್ಕಪ್ಪ ಹೇಳ್ದ ಶಿವ ಪಾರ್ವತಿಗೆ, ಅವ್ರಿಗೇನು ಗೊತ್ತಿರಲಿಲ್ಲ ಅಂತ ನೀವು ಕೇಳ್ಬೋದು. ಪಾರ್ವತಿ ಪ್ರತಿದಿನ ಅವರು ಕೆಲಸದ ಕಾರ್ಯದಲ್ಲಿ ಎಷ್ಟು ವ್ಯಸ್ತರಾಗ್ತಿದ್ರು ಅಂದರೆ, ವಿಷ್ಣು ಸಹಸ್ರನಾಮ ಹೇಳಿದ್ದಕ್ಕೆ ಟೈಮ್ ಟೈಮ್ ತೊಗೊಳ್ತಾ ಇತ್ತು. ಅದು ಹೇಳಿದ್ಮೇಲೆ ಮಿಕ್ಕಿದ್ದು ಮಾಡ್ತಾಯಿದ್ರು. ಆದರೆ ಶಿವನೊಟ್ಟಿಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಕ್ಕಾಗ್ತಿರ್ಲಿಲ್ಲ. ಶಿವ ಒಂದು ದಿನ ನೋಡ್ತಾರೆ, ಎರಡು ದಿನ ನೋಡ್ತಾರೆ, ಒಂದು ವಾರ ನೋಡ್ತಾರೆ. ಆಮೇಲೆ ಪಾರ್ವತಿ ಏನು ಮಾಡ್ತಿದ್ದಾರೆ ಇರು ನೋಡೋಣ ಅಂತ ಬರ್ತಾರೆ. ಪಾರ್ವತಿ ವಿಷ್ಣು ಸಹಸ್ರನಾಮ ಹೇಳ್ತಾಯಿದ್ರು. ಸೊ ಹಾಗಾಗಿ ಎಷ್ಟೊತ್ತು ಶಿ ಪಾರ್ವತಿ ಇದು ಇಷ್ಟೊಂದು ಟೈಮ್ ವೇಸ್ಟ್ ಮಾಡ್ತೀಯ ಅಂತ ಕೇಳಿದ್ರು ಶಿವ. ಇಲ್ಲ ಇಲ್ಲ, ವಿಷ್ಣು ಸಹಸ್ರನಾಮ ಸ್ವಲ್ಪ ಟೈಮ್ ತೊಗೊಳ್ತಾ ಇದೆ, ನಾನು ಮುಗಿಸ್ಕೊಂಡು ಬರ್ತೀನಿ ಅಂದಿದ್ದಕ್ಕೆ ಆಯಿತು ಬಾ ಅಂತ ಕೂತ್ಕೊಂಡಿದ್ರು. ಎಲ್ಲ ಕೆಲಸ ಕಾರ್ಯ ಮುಗಿಸ್ಕೊಂಡು ಆಮೇಲೆ ಶಿವನ ಹತ್ರ ಪಾರ್ವತಿ ಹೋದಾಗ ಶಿವ ಹೇಳ್ತಾರೆ, ವಿಷ್ಣು ಸಹಸ್ರನಾಮ ಎಷ್ಟು ಸುಲಭವಾಗಿ ಫಲಿಸ್ಕೋಬೋದು ಅಂದರೆ, ಸಿದ್ಧಿ ಮಾಡ್ಕೋಬೋದು ಅಂದರೆ, ಪ್ರತಿದಿನವೂ ಹೇಳ್ಬೋದು ಅಂದರೆ, ಈ ಒಂದು ಸ್ಟ್ಯಾನ್ಸ ಹೇಳಿದ್ರೆ ಸಾಕು, ವಿಷ್ಣು ಇಡೀ ವಿಷ್ಣು ಸಹಸ್ರನಾಮ ಹೇಳಿದಷ್ಟು ಪುಣ್ಯ, ಅದರದ್ದು ಫಲ ದೊರೆಯುತ್ತೆ ಅಂತ. ಸೊ ಅದಕ್ಕೆ ನಾನು ಏನಕ್ಕೋಸ್ಕರ ಈ ಶಿವನ ಎಕ್ಸಾಂಪಲ್ ತೊಗೊಳ್ತಾ ಇದ್ದೀನಿ ಅಂದರೆ, ಆರ್ದ್ರ ನಕ್ಷತ್ರ ಅಲ್ಲೇ ಇದೆ, ಶಿವನ ನಕ್ಷತ್ರ. ಸೊ ಮೃಗಶಿರ ನಕ್ಷತ್ರ ಸ್ವಯಂ ಪಾರ್ವತಿ ನಕ್ಷತ್ರ, ಆಯಿತಾ? ಸೊ ಅದಕ್ಕೋಸ್ಕರ ನಾನು ಈ ತಲೆಗೆ ಬಂತು, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಸೊ ಹಿಂಗಾಯಿತು. ಇನ್ನೊಂದೇನಪ್ಪ ಅಂದರೆ, ಇವರು ಮಿಥುನ್ ರಾಶಿನವರು ವಿಷ್ಣು ಸಹಸ್ರನಾಮ ಒಂದು ಸರಿ, ಎರಡನೇದು ಧೈರ್ಯ ಇಲ್ಲ ಅಂತ ಇದೆಯಲ್ಲ, ಧೈರ್ಯ ಇಲ್ಲ ಅಂತ ನಾನು ಹೇಳ್ದ್ನಲ್ಲ ಆಗಲೇ, ಅದಕ್ಕೆ ಒಂದು ಕೆಲಸ ಮಾಡಬೇಕು. ಗಣಪತಿ ಸುಬ್ರಹ್ಮಣ್ಯ ಇಬ್ಬರನ್ನೂ ಧ್ಯಾನ ಮಾಡಬೇಕು. ಗಣಪತಿಗೆ ಓಂ ಗಂ ಗಣಪತಿಯೇ ನಮಃ ಅಂತ ಹೇಳಿದ್ರು ಸರಿಯೇ, ಇಲ್ಲ ಓಂ ನಮೋ ಹೇರಂಬ ಮದಮೋಹಿತ ಸಂಕಷ್ಟ ನಿವಾರಾಯ ನಿವಾರಾಯ ಅಂತ ಹೇಳಿದ್ರು ಸರಿಯೇ. ಇಲ್ಲ, ನಾನು ಒಂದು ವಿಡಿಯೋ ಹಾಕಿದ್ದೆ ಯಾವಾಗ ಇಪ್ಪತ್ತೆರಡನೇ ತಾರೀಕು ಆಗಸ್ಟ್ನಲ್ಲಿ. ಅದರಲ್ಲಿ ಏನಿತ್ತಂದರೆ ಕೊನೆಯ ಶ್ರಾವಣ ಶನಿವಾರ ಬೆನಕನ ಅಮಾವಾಸ್ಯೆ ಅಂತ ಹಾಕಿದೆ. ಅದರಲ್ಲಿ ಗಣಪತಿದು ಹಲವಾರು ಮಂತ್ರಗಳು ಸುಮಾರು ಸುಲಭವಾಗಿ ನೀವು ಮಾಡುವಂಥದ್ದು. ಅದರಲ್ಲಿ ಪ್ರಮಾಣ ಹೇಳಿದ್ದೀನಿ, ಇಷ್ಟು ಲಕ್ಷ ಅಂದರೆ ಇಷ್ಟು ಸಾವಿರ ಜಪ ಮಾಡಬೇಕು ಅಂತ. ನೀವು ಅಷ್ಟು ಮಾಡದೆ ಹೋದ್ರೂ ಕನಿಷ್ಠ ಪಕ್ಷ ಪ್ರತಿದಿನ ಒಂದು ಮೂವತ್ತ್ಮೂರು ಬಾರಿ, ಮೂವತ್ತ್ಮೂರು ಸಾರಿ, ಐವತ್ತೊಂದು ಸಾರಿ, ಆದರೆ ನೂರ ಎಂಟು ಸಾರಿ ಆ ಜಪ ಮಾಡೋದ್ರಿಂದ ತುಂಬ ಒಳ್ಳೆಯದು. ಹಾಗೆ ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯನಿಗೆ ನೀವು ಧ್ಯಾನ ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ಒಂದು ಧೈರ್ಯ ಬರುತ್ತೆ, ಎಂಥ ಕೆಲಸ ಕಾರ್ಯಗಳಲ್ಲೂ ಶಕ್ತಿ ಸಿಗುತ್ತೆ. ಸುಬ್ರಹ್ಮಣ್ಯನ ಮಂತ್ರ ಹೇಗಿದೆ ಅಂದರೆ, ಸ್ಕಂದಷಷ್ಠಿ ಕವಚಂ ಕೂಡ ಕೇಳ್ಬೋದು ಸುಬ್ರಹ್ಮಣ್ಯಂದು, ಆಯಿತಾ? ಅದು ಪ್ಲೇ ಮಾಡಿಬಿಟ್ಟು ಆನ್ಲೈನ್ ಪ್ಲೇ ಮಾಡಿಬಿಟ್ಟು ಕೇಳ್ಬೋದು, ಇಲ್ಲ ಸು ಸ್ಕಂದಷಷ್ಠಿ ಕವಚಂ ಓದ್ಬೋದು. ಆದರೆ ಅದರೊಟ್ಟಿಗೆ ಒಂದು ಸಖತ್ತಾಗಿರೋ ಮಂತ್ರ ಇದೆ. ಆ ಮಂತ್ರ ಬಂದ್ಬಿಟ್ಟು ಹೆಂಗಿದೆ ಅಂದರೆ, ಷಡಾನನಂ ಕುಂಕುಮಂ ರಕ್ತವರ್ಣಂ ಮಹಾಮತಿಂ ದಿವ್ಯ ಮಯೂರ ವಾಹನಂ ರುದ್ರಸ್ಯ ಸೂನುಂ ಸುರಸೈನ್ಯನಾಥಂ ಗುಹಂ ಸದಾ ಶರಣಂ ಮಹಂ ಪ್ರಪದ್ಯೆ. ಅದು ಸುಬ್ರಹ್ಮಣ್ಯನಲ್ಲಿ ಬೇಡ್ತಾ ಇರೋದು. ಸುಬ್ರಹ್ಮಣ್ಯನ ವರ್ಣನೆ ಮಾಡಿ ಪ್ರೇಸ್ ಮಾಡಿ ಸುಬ್ರಹ್ಮಣ್ಯನ ಬೇಡ್ತಾ ಇರೋದು. ಸೊ ಅದನ್ನು ಮಾಡ್ಬೋದು. ಸೊ ಮೂರು ಮಾಡಬೇಕು. ಒಂದು ವಿಷ್ಣು ಸಹಸ್ರನಾಮ, ಗಣಪತಿನ ಆರಾಧನೆ, ಆಮೇಲೆ ಸುಬ್ರಹ್ಮಣ್ಯನ ಆರಾಧನೆ, ಆಯಿತಾ? ಇನ್ನೊಂದೇನಪ್ಪ ಅಂದರೆ ಶನೇಶ್ವರ ಶನೇಶ್ವರ ಮಿಥುನ್ ರಾಶಿಯವರಿಗೆ ಕಷ್ಟ ಬಿದ್ದು ಕೆಲಸ ಮಾಡಲಿಕ್ಕೆ ಪ್ರೇರೇಪಿಸ್ತಾರೆ. ಸೊ ಈ ಸಮಯ ಸಮಯದಲ್ಲಿ ಗುರು ಯಾವಾಗ ಧನುಸ್ಥಾನಕ್ಕೆ ಬರ್ತಾರಲ್ಲ, ಆವಾಗ ತುಂಬ ಕಷ್ಟ ಬೀಳ್ತಿದ್ದವರು ಸ್ಮಾರ್ಟ್ ವರ್ಕು ಮಾ ಸ್ಟಾರ್ಟ್ ಮಾಡ್ತಾರೆ. ಅಂದರೆ hard work smart work combine ಮಾಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಟೈಮ್ ವೇಸ್ಟ್ ಮಾಡಲ್ಲ. ಯಾಕಂದರೆ ರಾಹು ಕೂಡ ಸ್ವಲ್ಪ ಎಂಕರೇಜ್ ಮಾಡ್ತಾನೆ, ಸ್ವಲ್ಪ ಕ್ಲೆವರ್ ಮೈಂಡ್ ಯೂಸ್ ಮಾಡುವಂಥ. ಸೊ ಇದರಿಂದ ಏನಾಗುತ್ತೆ, ಈ ಟೈಮು ಹೇಳ್ಬೇಕು ಅಂದರೆ ತುಂಬ ಚೆನ್ನಾಗಿದೆ. ಸೊ ನಿಮಗೇನಾದ್ರು ನೀವು ಮಿಥುನ ರಾಶಿಯವರಾಗಿದ್ದು ನಿಮಗೆ ನಿಮ್ಮ ಜಾತಕ ತೋರಿಸ್ಬೇಕು ಅಂತ, ಒಂದು ಜಾತಕದ ಬಗ್ಗೆ ಪರಿಹಾರಗಳು ತೊಗೊಳ್ಬೇಕು, ತೋರಿಸ್ಬಿಟ್ಟು ಏನಾದ್ರು ಸಮಸ್ಯೆ ಇತ್ತು ಅಂತ ನಿಮ್ಗೆ ಡಿಸೈಡ್ ಮಾಡಿದ್ರೆ, ನನ್ನ ವೆಬ್ಸೈಟ್ ಇದೆ ಓಂ ಶ್ರೀಂ ಹೈಫನ್ astrology ಡಾಟ್ ಕಾಮ್. ಅಲ್ಲಿ ಹೋಗ್ಬಿಟ್ಟು ಕಾಂಟ್ಯಾಕ್ಟಸ್ ಅಂತ ಟ್ಯಾಬ್ ಇದೆ. ಆ ಕಾಂಟ್ಯಾಕ್ಟಸ್ ಟ್ಯಾಬ್ನಲ್ಲಿ ಒಂದು ಫಾರ್ಮ್ ಫಿಲ್ ಮಾಡಿ ಸಬ್ಮಿಟ್ ಮಾಡಿದ್ರೆ ನಿಮ್ಮ ರಿಕ್ವೆಸ್ಟ್ ನಮ್ಮ ಹತ್ರ ಬರುತ್ತೆ. ನಾವು ಆ ರಿಕ್ವೆಸ್ಟ್ಗೆ twenty four to forty eight hours reply ಮಾಡ್ತೀವಿ. ಸೊ ನೀವು ನಾವು ರಿಪ್ಲೈ ಮಾಡಿದ ನಂತರ ನೀವು ಅಪಾಯಿಂಟ್ಮೆಂಟ್ ಬುಕ್ ಮಾಡ್ಕೊಂಡಾದ್ಮೇಲೆ ನೀವು ಅಪಾಯಿಂಟ್ಮೆಂಟ್ ಬುಕ್ ಮಾಡ್ಕೊಂಡ ನಂತರ ಡೆಸಿಗ್ನೇಟೆಡ್ ಡೇಟ್ ಇರುತ್ತಲ್ಲ, ನೀವು ಯಾವತ್ತು ಅಪಾಯಿಂಟ್ಮೆಂಟ್ ಬುಕ್ ಆಗಿರುತ್ತೆ ಅಂಥ ದಿನ ನಾನು ವಾಟ್ಸಪ್ ಕಾಲ್ ಕಾಲ್ ಮೂಲಕ ನಿಮ್ಮ ಹತ್ರ ಮಾತಾಡ್ತೀನಿ. ನಿಮಗೆ ಸಿಂಪಲ್ ಆಗಿರೋ ಮಾಡುವಂಥ, ನಿಮ್ಮ ಕೈಯಲ್ಲಿ ಮಾಡುವಂಥ ಸಲಹೆಯನ್ನು ಕೊಡ್ತೀನಿ. ಅದರಿಂದ ನಿಮಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಇಷ್ಟ ಆಯಿತು ಮಿಥುನ ರಾಶಿಯವರಿಗೆ, ಒಳ್ಳೆಯದಾಗಲಿ. Thank you.